Welcome welcome Rukmini Devi, welcome. ನಿಮ್ಮ ದಾರಿನೇ ಕಾಯುತ್ತಿದ್ದೆ. ಒಂದು ಮೀಟಿಂಗ್ ಮುಗಿಸಿ ಮನೆಗೆ ಕಳಿಸಿರುವೆ, ಇನ್ನೊಂದು ಮಾಡುತ್ತಿರುವೆ. ಬಾ ರುಕ್ಮಿಣಿ, ಮೀಟಿಂಗ್ ಪ್ರಾರಂಭಿಸೋಣ. ರಂಬೆ, ನೀನಿನ್ನು ಹೋಗು.
You shut up, nonsense. ನೀನು ರಾಜ್ಯದ ಮಂತ್ರಿನಾ? ಥೂ, ನೀನು ಜನ್ಮಕ್ಕೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡ ನಿನಗೆ? ನನ್ನನ್ನ ಏನು ಅಂತ ತಿಳಿದುಕೊಂಡಿರುವೆ? ನಾನು ನೀನು ಹಾಗೆ ಹೆಬ್ಬೆಟ್ಟಲ್ಲ. ಕಷ್ಟಪಟ್ಟು ಓದಿ I A S pass ಮಾಡಿರುವೆ. ಸರ್ಕಾರದ ಯೋಜನೆಗಳನ್ನ ಕಷ್ಟಪಟ್ಟು ರೂಪಿಸಿಕೊಡುತ್ತೇವೆ. ಆ ಯೋಜನೆಗಳು ನಿಮ್ಮಂಥ ಕುಡುಕ ಕಾಮುಕರ ಕೈಯಲ್ಲಿ ಸಿಕ್ಕು ನಲುಗಿ ಹೋಗುತ್ತಿವೆ. ಶತಶತಮಾನಗಳಿಂದ ನಮ್ಮ ರಾಜ್ಯ ಮತ್ತೊಂದು ರಾಜ್ಯಕ್ಕೆ ಮಾದರಿಯಾಗಿ ನಿಂತಿದೆ. ಆ ಮಾದರಿಗೆ ಕಾರಣ ಪಕ್ಷ ಭೇದ ಮರೆತು ನಾಡಿನ ಜನತೆ ಹಿತಚಿಂತಕರಾಗಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ್ದಾರೆ ಮಂತ್ರಿ ಮಹಾಶಯರು. ಅವರೆಲ್ಲ ನಿನ್ನ ಹಾಗೆ ಕಚ್ಚೆ ಹರಕು ಕಾಮ ಪಿಶಾಚಿಗಳಾಗಿದ್ರೆ ಇಷ್ಟೊತ್ತಿಗೆ ನಮ್ಮ ನಾಡು ನಶಿಸಿ ಹೋಗುತ್ತಿತ್ತು. ಉನ್ನತ ಅಧಿಕಾರಿಗಳ ಮುಂದೆ, ಅದರಲ್ಲೂ ಗೌರವಸ್ಥ ಹೆಣ್ಣು ಮಕ್ಕಳ ಮುಂದೆ ನಡೆದುಕೊಳ್ಳುವ ರೀತಿ ನಾನಿದ್ದು ನೋಡು. ಇದು ಪ್ರವಾಸಿ ಮಂದಿರ. ಸಾರ್ವಜನಿಕರ ಕಷ್ಟ ಸುಖ ವಿಚಾರಿಸಬೇಕು. ಅದನ್ನ ಬಿಟ್ಟು ನಿನ್ನ ಸ್ವೇಚ್ಛಾಚಾರಕ್ಕೆ ಅಲ್ಲ. Mind it.
ಆಡಿಸಿ ಏನು ಹೆಣ್ಣು ಬಾರ್ಲಿ ಹೋಗ್ಬಿಡು ಅಂತ ಸುಮ್ಮನಿದ್ರೆ ಚಲು ಎಲ್ಲ ಮಾತಾಡ್ತೀಯ. ನಾನು ಈ ರಾಜ್ಯದ ಮಂತ್ರಿ. ಹ್ಮ್ ನಿನ್ನಂತ ಜಿಲ್ಲಾಧಿಕಾರಿಗಳನ್ನು ತುಂಬಾ ನೋಡಿರುವೆ, ಆದ್ರೆ ನಿನ್ನಂತ ಸೊಕ್ಕಿನ ಹೆಣ್ಣನ್ನು ನೋಡಿಲ್ಲ. ಏ ರುಕ್ಮಿಣಿ ದೇವಿ, ನೀನು ನನಗೆ ಬುದ್ಧಿ ಹೇಳುವಷ್ಟು ಧೈರ್ಯ ಬಂತ? ಏಕೋಚಿತ ಕರೆದಾಗ ಮೊದಲಿಗೆ ಬಂದು ಹೋಗುವ ಹೆಣ್ಣು ಜಾತಿಗೆ ಸೇರಿದವಳು ನೀನು.
Mind your language.
ತೀರಿಸಬೇಡ, ಇದು ನಿನ್ನ ಆಫೀಸ್ ಅಲ್ಲ. ನಾನು ಮನಸ್ಸು ಮಾಡಿದ್ರೆ ನಿನ್ನನ್ನು ಇಲ್ಲೇ ಸುಟ್ಟು ಭಸ್ಮ ಮಾಡಬೇಕು. ನೋಡು, ಏನೋ ನನ್ನ ಸ್ನೇಹಿತ ಹೆಂಡತಿನ ಸುಮ್ಮನಿದ್ದೆ. ನಿನ್ನಂತ ಸಕ್ಕಿನ ಹೆಣ್ಣನ್ನು ಬಹಳಷ್ಟು ನೋಡಿದೆ. ನೋಡು, ಇನ್ನೂ ಕಾಲ ಮಿಂಚಿಲ್ಲ, ಇದೇ ಕೊನೆ. I S I ಅಧಿಕಾರಿಗಳ ಜೊತೆ, ರಾಜ್ಯದ ಮಂತ್ರಿಗಳ ಜೊತೆ I S I ಅಧಿಕಾರಿಗಳು ಕೈ ಜೋಡಿಸಿದಾಗ ಮಾತ್ರ ಅಭಿವೃದ್ಧಿ ಆಗಲು ಸಾಧ್ಯ.
ನಾನು ಬೇಕು ಅಂತಾನೆ ನಿನ್ನನ್ನು ನನ್ನ ಇಲಾಖೆಗೊಳಿಸಿಕೊಂಡಿರುವೆ. ನನ್ನ ಮಾತಿಗೆ ಬೆಲೆ ಕೊಟ್ಟರೆ ಸ್ವರ್ಗದ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಧಿಕ್ಕರಿಸಿದರೆ ನರಕದ ಬಾಗಿಲಲ್ಲಿ ನೀನು ನಿಲ್ಲುತ್ತಿ. ಇವನು ತ್ರಿಕಾಲ ಅಂತಿದ್ದಾನೆ ಮಾಡಿ ತೋರಿಸುವನು, ಮುಂದೆ ಆಗುವುದನೆ ಎಂದು ಹೇಳುವನು. ಭೂತ ವರ್ತಮಾನ ಭವಿಷ್ಯತ್ ಕಾಲದ ಸಮಾಗಮವೇ ತ್ರಿಕಾಲ. ಆಡಿಸಿ ನಿನ್ನ ಅವಶ್ಯಕತೆ ನನಗಿಲ್ಲ. ನನಗೆ ಬೇಕಾದಾಗ ನೀನು ಕರಿತೀನಿ. ಈಗ ಹೋಗು. I say get out.
mister, ನಾನೇನು ಇಲ್ಲಿ ಇರಲು ಬಂದಿಲ್ಲ. ಹೋಗೋದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೇನೆ, ಚೆನ್ನಾಗಿ ನೆನಪಿಟ್ಕೋ. ವಿದ್ಯೆ ಕೊಡುವ ಸರಸ್ವತಿ ಹೆಣ್ಣು, ನೀ ನಿಂತಿರುವ ತಾಯಿ ನೆಲ ಭಾರತ ಮಾತೆ ಹೆಣ್ಣು, ನಿನ್ನ ಹೆತ್ತ ತಾಯಿ ಹೆಣ್ಣು. ಇಂಥ ಹೆಣ್ಣು ಕುಲಕವಾದ ಪ್ರತೀಕವಾದ ಸ್ತ್ರೀಯರನ್ನ ಇಷ್ಟೊಂದು ಕೇವಲವಾಗಿ ನೋಡ್ತಿದೀಯಲ್ಲ. ಒಂದಲ್ಲ ಒಂದು ದಿನ ಒಂದು ಹೆಣ್ಣಿನಿಂದಲೇ ನೀನು ಸರ್ವನಾಶವಾಗಿ ಹೋಗುತ್ತಿ. ಬರ್ತೀನಿ, ಹುಷಾರು.
ಸರ್ವನಾಶ. ಅದು ಒಂದು ಹೆಣ್ಣಿಂದ ನಾನು ಸರ್ವನಾಶ. ಲೇ ರುಕ್ಮಿಣಿ ದೇವಿ, ನಿನ್ನ ಸಲುವಾಗಿ ನಾನು ಸತ್ಯನಾಶ ಆದ್ರೂ ಪರವಾಗಿಲ್ಲ, ಆದರೆ ಸಕ್ಕಿದ ಮತ್ತಾನೆಯಂತಿರುವ ನಿನ್ನ ನಿನ್ನನ್ನು ನನ್ನ ಪರಡಿಯಲ್ಲಿ ಪಳಗಿಸೇ ತೀರುತ್ತೇನೆ. ಆ ಆ ನಿನ್ನ ಬಿಂಕದ ನಡಿಗೆ, ಬಿನ್ಯಾಣದ ಮಾತು, ಕೋಪಿಸಿಕೊಂಡಾಗ ಕೆಂದಾವರಿ ಅಂತ ನಿನ್ನ ಮುಖ, ನಾಗಿಣಿಯಂತೆ ಬಳುಕುವ ನಿನ್ನ ಮೈಮಾಟ, ಇವೆಲ್ಲ ಕಂಡು ಸೋತು ಹೋಗಿರುವೆ. ಆ ಮದನಾರಿ, ನಿನ್ನ ವದನಾರವಿಂದದಲ್ಲಿ ಹುಚ್ಚನಾಗಿ ಮಾಡಿರುವೆಯಲ್ಲ. ಆಹಾ, ಈ ಹುಚ್ಚನಲ್ಲಿಯೂ ಒಂದು ತರ ಸೊಗಸಿದೆ. ರುಕ್ಮಿಣಿ, ನಿನ್ನನ್ನು ಒಂದಿಲ್ಲ ಒಂದಿನ ನಾನು ಅನುಭವಿಸೇ ತಿರುತ್ತೇನೆ. ನಾನು ನಮ್ಮ ಅಪ್ಪನ ಮಗನೇ ಅಲ್ಲ.